ಎಲ್ಲರಿಗೂ ಡ್ರೈವರ್ಗಳು ಒಬ್ರೇನಪ್ಪ ಸಿಗೋದು. ಸೇಲ್ಸ್ ಟ್ಯಾಕ್ಸ್ ಅವರು, RTOಗಳು, ಪೊಲೀಸವರು, ರೋಡ್ ಸೈಡ್ ಹಣ್ಣು ಮಾರೋರು, ಮೆಕ್ಯಾನಿಕ್ ಅವರು, ಎಲ್ಲರೂ ಲಾರಿನ ಲೂಟಿ ಮಾಡೋದು. ಕೊನೆ ಪಕ್ಷ ತರಕಾರಿ ಹಣ್ಣು ತುಂಬ್ಕೊಂಡು ಹೋದ್ರೆ ಯಾಕೆ ಕೊಳ್ತೋಗೈತೆ ಏನಾಗೈತೆ ಅಂತ ನೋಡಲ್ಲ, ಇಳ್ಸ್ಕೊಂಡ್ಬಿಡ್ತಾರೆ. ಇಂಥ ತುಕ್ಕಾಲಿ ಸ್ಕ್ರಾಪ್ಗಳು ತುಂಬಿದಾಗೆ ಸಮಸ್ಯೆಗಳು ಜಾಸ್ತಿ. ಹಣ್ಣು ತರಕಾರಿಗಿಂತ ಇದು ಇವಾಗ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟೈತೆ ಇದಕ್ಕೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀನಿ ಅಂದರೆ ದಾವಣಗೆರೆ ಹತ್ರ. ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು, ಹೆವಿ ಅಂದರೆ ಹೆವಿ ಟ್ರಾಫಿಕ್ಕು ಬೆಂಗಳೂರಿಂದ. ನಿನ್ನೆ ಟ್ರಾಫಿಕ್ ದೋಷ ಇತ್ತು ನಮಗೆ, ಇವತ್ತು ಕ್ಲಿಯರ್ ಆಗೈತೆ. ಇವತ್ತು ಯಾಕಂದರೆ ರೋಡ್ ನೋಡಿ ಎಷ್ಟು ಖಾಲಿ ಇರ್ತದೆ ಇವತ್ತು. ನಮ್ಮ NH4ಗೆ ಬಂದರೆ ಈ ಖಾಲಿ ರೋಡಲ್ಲಿ ಓಡಿಸೋ ಮಜಾನೇ ಬೇರೆ. ಬೆಂಗಳೂರು ಟ್ರಾಫಿಕ್ಕು ನಮಗೂ ಆಗಲ್ಲ. ಸದ್ಯಕ್ಕೆ ನೈಟ್ ಆ್ಯಂಡ್ ನೈಟ್ ಹೊಡೆಯೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೇ ಬಂದ್ವಿ. ನಿನ್ನೆ ನೈಟು ಫುಲ್ ನಿದ್ದೆ ಇಲ್ಲ, ಇವತ್ತು ನೈಟು ಫುಲ್ ನಿದ್ದೆ ಇಲ್ಲ, ನಿದ್ದೆಗೆಡೋಕ್ಕಾಗಲೇ ಇಲ್ಲ. ಬೆಳಗಿನ ಜಾವ 5:30 ಹೆವಿ ನಿದ್ದೆ, ಗಾಡಿ ಕಂಟ್ರೋಲ್ಗೆ ಸಿಗ್ತಿರ್ಲಿಲ್ಲ. ಹಂಗಾಗಿ ಸೈಡ್ಗೆ ಹಾಕಿ ಮಲ್ಕೊಂಡು ಒಂದು ಗಂಟೆ ಮಲ್ಕೋಗೋಣ ಅಂತ ಸೈಡ್ಗೆ ಹಾಕಿ ಎಡವಟ್ಟಾಗ್ಬಿಡ್ತು. ಒಂದು 2.5 ಅವರ್ ಆಗೋಯ್ತು. ಇವಾಗ ಎದ್ದಿದ್ದೀನಿ ಸದ್ಯಕ್ಕೆ. ಇವಾಗ ಇಲ್ಲಿಂದ ನಾನ್ ಸ್ಟಾಪು ಬಿಡೋಣ, ಬೆಳಗಾಂ ಹೊಡಿಯೋಣ. ಇವತ್ತು ಖಾಲಿ ಮಾಡೇ ಮಾಡೋಣ, 2 ಗಂಟೆ ಅಷ್ಟು ಹೊಡಿತೀನಿ ಇವಾಗ ಕುತ್ಕೊಂಡ್ರೆ ನಾನ್ ಸ್ಟಾಪಾಗಿ. ಬನ್ನಿ ಇಲ್ಲಿಂದ ಚಚ್ಚಾಕ್ಬಿಡೋಣ ಇವತ್ತು. ಇವತ್ತು ಎಷ್ಟೊತ್ತಿದ್ರು ಖಾಲಿ ಆದರೆ ಆರಾಮಾಗಿ ನಾಳೆ ಸೋಮವಾರ ಲೋಡ್ ಮಾಡ್ಕೊಂಡು ಮಂಗಳವಾರ ಇಲ್ಲ ಬುಧವಾರ ಹಬ್ಬಕ್ಕೆ ಊರಿಗೆ ಹೋಗ್ಬೋದು. ಬೆಳಗ್ಗೆ ಎದ್ಮೇಲೆ ಒಂದು ಟೀ ಕುಡ್ದಿಲ್ಲ ಅಂದರೆ ನಿದ್ದೆನೇ ಹೋಗಲ್ಲ. ಹಂಗಾಗಿ ರಾಣೆಬೆನ್ನೂರು ಟೋಲಲ್ಲೇ ಹಾಕ್ಬಿಟ್ಟು ಒಂದು ಟೀ ಕುಡ್ದಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡನ್ ಬನ್ನಿ. ಪಾರ್ಟಿ ಫೋನ್ ಎತ್ತಿಲ್ಲ, ಏನು ಮಾಡೋದು ಏನೋ ಗೊತ್ತಾಗ್ತಿಲ್ಲ, ಖಾಲಿ ಮಾಡ್ತಾನೋ ಇಲ್ಲೋ ಒಂದು ಗೊತ್ತಿಲ್ಲ. ನಮ್ಮ ಪಾಡಿಗೆ ನಾವು ಹೋಗ್ತಾ ಇದೀವಿ ಸುಮ್ಮನೆ. ಸಿಂಗಾಪುರಕ್ಕೆ ಬಂದಿದ್ದಾಯ್ತು. ನಮ್ಮ ರೆಗ್ಯುಲರ್ ಹೋಟ್ಲಾಗೆ ಟಿಫನ್ ಮಾಡ್ಕೊಂಡು ಹೋಗೋಣ. ಇಲ್ಲೇ ರಾಯಲ್ ಹೋಟ್ಲಲ್ಲಿ ಒಳ್ಳೆ ದೋಸೆ ಸಿಗುತ್ತೆ, ಇಲ್ಲ ಅಂದರೆ ಇಡ್ಲಿ ಸಾಂಬಾರು ನಮ್ಮ ರೆಗ್ಯುಲರು ತಿನ್ಕೊಂಡು ಹೋಗೋಣ. ಬರಪ್ಪೋನ. ಹೊಟ್ಟೆ ಹಸ್ದಿಲ್ಲ ಇನ್ನ? ಹಾಂ, ಇವತ್ತಿನ ಟಿಫನ್ ಬಂದು ಇಡ್ಲಿ ಸಾಂಬಾರು. ಇಡ್ಲಿ ಸಾಂಬಾರು ತಿನ್ಕೊಂಡು ಹೋಗೋಣ. ಪಾರ್ಟಿ ಫೋನ್ ಎತ್ತಾ ಇಲ್ಲ, ಖಾಲಿ ಮಾಡ್ತಾನೆ ಇಲ್ಲ, ಇನ್ನೂ ಗೊತ್ತಿಲ್ಲ, ನೋಡಬೇಕು, ಹೋಗೋಣ. ಗಾಡಿಗೆ ಈ ಥರ ಲೋಡ್ ಸಿಕ್ಬಿಟ್ರೆ ಭಾರಿ ಬೆಸ್ಟ್. ನೋಡ್ಬೋದು, ಹಗ್ಗ ತಾಡ್ಬಾರ್ದು ಏನೂ ಇಲ್ಲ, ಲೋಡ್ ಗಾಡಿ ಅಂತ ಕಾಣೋದು ಇಲ್ಲ, ಅದು ಖಾಲಿ ಗಾಡಿ ಥರ ಕಾಣುತ್ತೆ. ಇಂಥ ಲೋಡ್ಗಳು ದಿನ ಸಿಕ್ಬಿಟ್ರೆ ಫುಲ್ ಆರಾಮು, ಮೈ ನೋವು ಇಲ್ದಂಗೆ ಆರಾಮಾಗಿ ಗಾಡಿ ಓಡಿಸ್ಬೋದು. ಬನ್ನಿ ಇವಾಗ ಇಲ್ಲೇ ಗ್ರೀಸ್ ಹೊಡಿತಾರೆ, ಗ್ರೀಸ್ ಹೊಡಿಸ್ಕೊಂಡು ಆ ಕಡೆ ನಮ್ದೊಂದು ಗಾಡಿ ಬರ್ತೈತೆ 2038, ಅದು ಮಾತಾಡ್ಸ್ಕೊಂಡು ಹೋಗೋಣ. ಗ್ರೀಸ್ ಹೊಡ್ಸೋಕ್ಕೆ ಅಂತ ಗಾಡಿಯಲ್ಲಿ ನಿಲ್ಲಿಸಿ ಗ್ರೀಸಿಂಗ್ ಎಲ್ಲ ಮಾಡಿಸಿದಾಯ್ತು. ಅಲ್ಲಿ ನೋಡಿ, ಅಲ್ಲಿ ಮಾಡ್ತಾ ಇದ್ರಲ್ಲ ಅದೇ ಥರ ಇಲ್ಲೊಂದಿದೆ, ಇಲ್ಲಿ ಮಾಡಿಸಿದ್ದಾಯ್ತು. ಈಗ ನಮ್ಮದು 2038 ಬಂದಿತ್ತು, ನೋಡ್ಬೋದು. ಇದು ನಮ್ಮದೇ ಗಾಡಿ KA 16 AB 2038. ನೋಡಿರ್ತೀರಾ, ಹೆಚ್ಚು ಕಮ್ಮಿ ಒಂದು ವರ್ಷನೂ ಆಗಿಲ್ಲ ಇದು ತೊಗೊಂಡಿನ್ನ. ಇದು ಮಹಾರಾಷ್ಟ್ರದಿಂದ ಲೋಡಾಗಿ ಯಾವುದು ಇದು ಮಹಾರಾಷ್ಟ್ರದಿಂದ ಲೋಡ್ ಹಾಕ್ಬಿಟ್ಟು ಇದಕ್ಕೆ ಹೋಗ್ತೈತೆ ಕುಣಿಗಲ್ಗೆ. ಬನ್ನಿ, ಈ ಡ್ರೈವರ್ನಂತೂ ತೋರ್ಸಂಗಿಲ್ಲ ನಾವು, ಅವರು ಪರ್ಮಿಷನ್ ಕೊಡಲ್ಲ ತೋರ್ಸೋಕ್ಕೆ, ಅವ್ರನ್ನ ವೀಡಿಯೋದಾಗ ತಾಣಂಗಿಲ್ಲ ಅಂತ ಹಂಗಾಗಿ ಅವ್ರನ್ನ ತೋರ್ಸಲ್ಲ. ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ಹುಬ್ಳಿ ಹತ್ತತ್ರ ರೀಚ್ ಆಗಿ ಬಂದ್ವಿ. ಇನ್ನೇನು 10-15 ಕಿಲೋಮೀಟರ್ ಐತೆ. ಮಳೆ ನೋಡ್ಬೋದು ಯಾವ ರೇಂಜಿಗೆ ಬರ್ತೈತೆ ಅಂತ. ನಾವು ಕಬ್ಬಣ ತುಂಬಿರೋದ್ರಿಂದ ಏನು ಸಮಸ್ಯೆ ಏನಿಲ್ಲ, ಸ್ಕ್ರಾಪ್ ಆಗಿರೋದ್ರಿಂದ ನೆಂದ್ರು ಏನಾಗಲ್ಲ ಅದೇನು, ಹಂಗಾಗಿ ಏನು ನಡೀತದೆ ತಾಟ್ಪಾಲ್ ಹಾಕಿಲ್ಲ ಅಂದ್ರೂ. ಬನ್ನಿ ಇವಾಗ ಸೀದಾ ಇಲ್ಲಿಂದ ನೆಕ್ಸ್ಟ್ ಸ್ಟಾಪ್ ಧಾರವಾಡ. ಧಾರವಾಡದಲ್ಲಿ ಸ್ವಲ್ಪ ನಿಲ್ಲಿಸಿ ಒಂದು ಚಾಗಿ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಪಾರ್ಟಿ ಫೋನ್ ಎತ್ತಾ ಇಲ್ಲ, ಇವತ್ತಿನ ಖಾಲಿ ಆಗೋದು ಡೌಟೆ, ನಾಳೆನೇ ಖಾಲಿ ಆಗೋದು ಅನ್ಸುತ್ತೆ. ನೋಡೋಣ, ಹೋಗಿ ಹೇಳ್ತೀವಿ, ಅಪ್ಡೇಟ್ ಮಾಡ್ತೀವಿ ಆಮೇಲೆ ಏನೇನಾಗುತ್ತೆ ಅಂತ. ಫೈನಲ್ ಆಗಿ ಹುಬ್ಳಿ ಬಂದು ರೀಚ್ ಆಗಿದ್ದಾಯ್ತು. ಗೊಬ್ಬೂರು ಟೋಲು, ಟೋಲೇ ಇಲ್ಲ ಇವಾಗ ಹೇಳೋ ಗೊಬ್ಬೂರು ಟೋಲು ಅಂತ. ಟೋಲೆಲ್ಲ ಹೊಡೆದಾಕಿ ಫ್ಲೇವರ್ ಮಾಡ್ತಾ ಇದ್ದಾರೆ. ಇನ್ನೇನು ಇದೆಲ್ಲ ಇವೇ ಒಂದು ರೆಡಿ ಆಗಿಬಿಟ್ರೆ ಟಾಪ್ ಆ್ಯಂಡ್ ಟಾಪಾಗಿ ಅಡ್ಡಾಡ್ಬೋದು. ರೋಡ್ ಕನ್ಸ್ಟ್ರಕ್ಷನ್ ನಡೀತಾನೆ ಐತೆ, ಇನ್ನು ಸುಮಾರು ಹೆಚ್ಚು ಕಮ್ಮಿ ವರ್ಷದಿಂದನೂ ನಡೀತಾನೆ ಐತೆ, ಇನ್ನೂ ರೋಡ್ ಕೆಲಸ ಆಗಿಲ್ಲ. ನೋಡೋಣ ಎಷ್ಟು ಬೇಗ ಆಗುತ್ತೋ ಇದನ್ನ. ನನ್ನ ಪ್ರಕಾರ ಒಂದು 2 ವರ್ಷ ಅಂತೂ ಬೇಕೇನಪ್ಪ, 2 ವರ್ಷ ಬೇಕು ರೋಡೆಲ್ಲ ಫುಲ್ ಕಂಪ್ಲೀಟ್ ಆಗಿ ಟಾಪ್ ಆ್ಯಂಡ್ ಟಾಪ್ ಹೈವೇ ಆಗೋಕ್ಕೆ. ಅಂತೂ ಇಂತೂ ಪಾರ್ಟಿ ಇವಾಗ 1 ಗಂಟೆಗೆ ಫೋನ್ ಎದ್ದ. ನಾವು ಇವಾಗ ಕರೆಕ್ಟ್ ಧಾರವಾಡ ಹತ್ರ ಇದ್ದೀನಿ. ಧಾರವಾಡ ಹತ್ರ ಸೈಡ್ಗೆ ಹಾಕಿದ್ವಿ ಪಾರ್ಟಿ ಹತ್ರ ಮಾತಾಡೋಕೆ. ಪಾರ್ಟಿ ಏನು ಹೇಳ್ತಾ ಇದ್ದಾರೆ, ಐಟಮ್ನ ನನಗೆ ಫೋಟೋ ಹೊಡೆದು ಹಾಕು, ನನಗೆ ಇಷ್ಟ ಆದರೆ ಮಾತ್ರ ಖಾಲಿ ಮಾಡ್ಕೊಂತೀನಿ, ಇಲ್ಲಾಂದ್ರೆ ಇಲ್ಲ ಅನ್ನೋದು ಲೆಕ್ಕಾಚಾರಕ್ಕೆ ಹೇಳ್ತಾ ಇದ್ದಾರೆ. ಐಟಮ್ ದೊಡ್ಡದಾಯ್ತಾ ಸಣ್ಣದೈತಾ ಎಲ್ಲ ಕೇಳಿದ್ರು, ಫೋಟೋ ಹೊಡೆದು ಹಾಕು ಅಂತ ಹೇಳಿದ್ದಾರೆ. ಇವಾಗ ಮೇಲತ್ತಿ ತಾಟ್ಪಲ್ ಒಳಗೊಳಗೆ ಹಾಕಿರೋದು ತೆಗೆದು ಅವ್ರಿಗೆ ಫೋಟೋ ಹೊಡೆದು ಹಾಕಿ ಆಮೇಲೆ ಅವ್ರಿಗೆ ಒಪ್ಪಿಗೆ ಆದರೆ ನಾಳೆ ಬೆಳಿಗ್ಗೆ ಖಾಲಿ ಮಾಡ್ತಾರಂತೆ, ಇಲ್ಲ ಅಂದರೆ ವಾಪಸ್ಸು ಏನು ಮಾಡ್ಕೊಂತಾರೋ ಗೊತ್ತಿಲ್ಲ, ನೋಡೋಣ. ಅದನ್ನು ಅಪ್ಡೇಟ್ ಮಾಡ್ತೀನಿ ನಿಮ್ಗೆ ಏನೇನು ಕತೆ ಅಂತ. ಫಸ್ಟ್ ಅದು ಫೋಟೋ ಅಂತ ಹಾಕೊಂಡ್ ಬನ್ನಿ. ಹೋಗಿ 1 kg ಕಿತ್ಲೆಹಣ್ಣು ತೊಗೊಂಬಂದ್ವಿ. ಇಲ್ಲಿ ಧಾರವಾಡ ಬೈಪಾಸಲ್ಲಿ ಹಣ್ಣು ಮಾರ್ತಾರಲ್ಲ, ನೀವೆಲ್ಲೇ ಕಿತ್ಲೆಹಣ್ಣು ತಗೊಂಡ್ರು ಹೊರಗಡೆ ಒಂದು 70-80 ರೂಪಾಯಿ ಮ್ಯಾಕ್ಸಿಮಮ್ ರೇಟ್ ನಡೀತಾ ಇರೋದು. ಈ ಕಿತ್ಲೆಹಣ್ಣಿಗೆ ಇಲ್ಲಿ 150 ರೂಪಾಯಿ 1 kg. ನಾವೇನೋ ರೋಡ್ ಸೈಡಲ್ಲಿ ಇಟ್ಕೊಂಡಿರ್ತಾರೆ ಪಾಪ, ಅವ್ರಿಗೂ ವ್ಯಾಪಾರ ಆಗಲಿ ಅಂತ ತಗೊಳಕ್ ಹೋದ್ರೆ ಈ ಥರ ಲೂಟಿ ಮಾಡ್ತಾರೆ. ಎಲ್ಲರಿಗೂ ಡ್ರೈವರ್ಗಳು ಒಬ್ರೇನಪ್ಪ ಸಿಗೋದು? ಸೇಲ್ಸ್ ಟ್ಯಾಕ್ಸ್ ಅವರು, RTOಗಳು, ಪೊಲೀಸವರು, ರೋಡ್ ಸೈಡ್ ಹಣ್ಣು ಮಾರೋರು, ಮೆಕ್ಯಾನಿಕ್ಕರು ಎಲ್ಲರೂ ಲಾರಿನ ಲೂಟಿ ಮಾಡೋದು. ಬಾಯಿಗೆ ಬಂದಿದ್ ರೇಟು ಸುಮ್ಮನೆ ಲಂಚ. ಏನ್ ಆಗ್ಬೇಕು ನಾವು? ಎಲ್ಲಿಗೆ ಬರ್ಬೇಕು ನಾವು? ಈ ಹುಬ್ಳಿ ಸಿಂಗಲ್ ರೋಡ್ಗೆ ಬಂದೆ 1 ಅವರ್ ಆಯಿತು. ಒಂದು ಗಾಡಿ ಓವರ್ಟೇಕ್ ಮಾಡೋಕ್ಕಾಗಲ್ಲ. ಹಿಂಗೆ ಅಕಸ್ಮಾತಾಗಿ ನೀವು ಹಿಂಗೆ ರೈಟಿಗೆ ಎಳಿಯೋಕೆ ಹೋದ್ರೆ ಆಪೋಸಿಟ್ ನೋಡಿ ಗಾಡಿ ಬರ್ತದೆ ನೋಡಿ. ಓವರ್ಟೇಕ್ ಮಾಡೋಕ್ಕೆ ಆಗಲ್ಲ ಈ ರೋಡಲ್ಲಿ. ಅದೊಂದು ಭಾಳ ಹಿಂಸೆ ನಮಗೆ. ಟೈಮು ಓವರ್ ಆಗಿಬಿಟ್ಟೈತೆ ಆಲ್ರೆಡಿ. ಟೈಮು 1:30 ಇಲ್ಲೇನೆ, ಇನ್ನು ಧಾರವಾಡದಲ್ಲೇ ಇದ್ದೀವಿ. ಪಾಯಿಂಟ್ಗೆ ಹೋಗೋದು ಯಾವಾಗ, ಖಾಲಿ ಮಾಡ್ಸೋದು ಯಾವಾಗ?
ಖಾಲಿ ಆಗೋದೇನು ಡೌಟ್ ಇವತ್ತೇನು, ನೋಡೋಣ ಹೆಂಗಾಗುತ್ತೆ ಹಂಗೆ ನೋಡೋಣ ಬನ್ನಿ. ಫಸ್ಟು ಪಾಯಿಂಟ್ಗೆ ಹೋಗೋಣ. ನೋಡಿ, ಈ ವಿಡಿಯೋ ಬಂದು ಪಾರ್ಟಿ ಕಳ್ಸೋಕೆ ಮಾಡ್ತಾ ಇರೋದು, ಯಾವ ಥರ ಕಬ್ಬಣ ಐತೆ ಅಂತ ನೋಡಿ. ಇದೇ ಸ್ಕ್ರಾಪ್ ತುಂಬ್ಕೊಂಬಂದಿರೋದು ನಾವು. ಅವ್ರಿಗೆ ಈ ಥರ ದೊಡ್ಡ ದೊಡ್ಡ ಪೀಸ್ ಇದ್ರೆ ಬೇಡ ಅಂತವ್ರೆ, ಸಣ್ಣ ಪೀಸ್ ಬೇಕಂತ. ಅದಕ್ಕೆ ಸಣ್ಣ ಸಣ್ಣದೇ ಫೋಟೋ ಹೊಡೆದು ಹಾಕಿದ್ದೀನಿ ಭಾಳ. ನೋಡೋಣ ಏನಾಗುತ್ತೆ ಅಂತ. ಕೊನೆ ಪಕ್ಷ ತರಕಾರಿ ಹಣ್ಣು ತುಂಬ್ಕೊಂಡು ಹೋದ್ರೆ ಯಾಕೆ ಕೊಳ್ತೋಗೈತೆ ಏನಾಗೈತೆ ಅಂತ ನೋಡಲ್ಲ, ಇಳ್ಸ್ಕೊಂಡ್ಬಿಡ್ತಾರೆ. ಇಂಥ ತುಕ್ಕಾಲಿ ಸ್ಕ್ರಾಪ್ಗಳು ತುಂಬಿದಾಗೆ ಸಮಸ್ಯೆಗಳು ಜಾಸ್ತಿ. ಹಣ್ಣು ತರಕಾರಿಗಿಂತ ಇದು ಇವಾಗ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟೈತೆ ಇದಕ್ಕೆ. ನೋಡಿ ಏನ್ ಪಾಟ್ ನಮ್ದು. ಬಿಡಪ್ಪ ತಾಟ್ಪಲ್ ಬಿಡಪ್ಪ, ಪಾರ್ಟಿ ನೆನ್ಸ್ಕೊಂಬರ್ಬೇಡ್ರಿ ಅಂತಾನೆ, ಮಳೆ ಬರ್ತೈತೆ. ಅಂತೂ ಇಂತೂ ಬೆಳಗಾಂ ರೀಚ್ ಆದ್ವಿ. ಬೆಳಗಾಂ ರೀಚ್ ಆಗ್ತಾ ಆಗ್ತಾ ಸ್ಟಾರ್ಟಿಂಗ್ಗೆ ಒಂದು ಗಾಡಿ ನೋಡಿ ಯಾವ ಥರ ದಬಾಕೊಂಬಿಟ್ಟೈತೆ. ಲೋಡ್ ಗಾಡಿ ನಿದ್ದೆಗಣ್ಣಗೆ ಹೋಗಿ ಬಿಟ್ಟಂಗಿದ್ದಾರೆ. ಯಾರಿಗೂ ಏನಾಗಿರಲ್ಲ, ಸುಮ್ಮನೆ ಮಲ್ಕೊಂಡೈತೆ. ಅದನ್ನ ಎತ್ತಾಗ 3 ಕ್ರೇನ್ ಬಂದಿದಾವೆ. ಆಗ ಈ ಕಡೆ ಒಂದು ದಬಾಕೊಂಡೈತೆ. ಅಕ್ಕಪಕ್ಕ ಏನ್ ಗುರು ರಾಗಿ ಹೋಯ್ತೆ ಅಲ್ಲಿ, ಆ ಕಡೆ ಒಂದು ಈ ಕಡೆ ಒಂದು. ನಾವು KSRTC ಬಗ್ಗೆ ವಿಡಿಯೋ ಮಾಡಿದಾಗೆಲ್ಲ ಸಿಕ್ಕಾಪಟ್ಟೆ ಜನ ಕಮೆಂಟ್ ಸೆಕ್ಷನ್ ಬಂದು ನಮ್ಮನ್ನೇ ಬೈತಾ ಇರ್ತಾರೆ. ನೋಡ್ರಪ್ಪ, ಕ್ಲೀನಾಗಿ ನೋಡ್ಕೊಳ್ರಿ, ಗಾಡಿ ಸೆಂಟ್ರ್ ಬೋಲ್ಟ್ ಕಟ್ಟಾಗೈತೆ. ಮಿನಿಮಮ್ ಅಂದ್ರು 40-50 ಜನ ಪ್ಯಾಸೆಂಜರ್ಸ್ ಇದಾರೆ. ಹೆಂಗ್ ಹೋಗ್ತೈತೆ ನೋಡ್ರಿ ಗಾಡಿ. ಫುಲ್ಲು ಸೆಂಟ್ರ್ ಬೋಲ್ಟ್ ಕಟ್ಟಾಗ ಒಂದ್ ಕಡೆ ಇದಾಗ್ಬಿಟ್ಟೈತೆ, ಕ್ರಾಸ್ ಆಗ್ಬಿಟ್ಟೈತೆ ಗಾಡಿ. ಹಂಗಾದ್ರೂ ಹಂಗೆ ಹೊಡಿತಾವ್ರೆ. ಜನಗಳು ಪ್ರಾಣದ ಜೊತೆ ಆಟ ಆಡ್ತಾವ್ರೆ. ಏನ್ ಮಾಡ್ತೀರ ನೋಡ್ರಿ. Welcome to Belagavi. BS Yediyurappa ರಸ್ತೆಯಲ್ಲಿ ಹೋಗ್ತಾ ಇದೀವಿ. ಇದು ಬಂದು ಯಡಿಯೂರಪ್ಪ ಮಾರ್ಗ ಅಂತ ಕರೀತಾರೆ ಬೆಳಗಾವಿಲಿ. ಮುಂದೆ ಹೋಗಿ ಡಬಲ್ ರೋಡಲ್ಲಿ ಲೆಫ್ಟ್ ತಗೊಂಡ್ರೆ ಸೀದಾ ಖಾನಾಪುರ್ ರೋಡ್ಗೆ ಹೋಗ್ಬೇಕು. ಖಾನಾಪುರ್ ರೋಡಲ್ಲಿ ಉದ್ಯಮಬಾಗ್ ಅಂತ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅಲ್ಲಿ ಖಾಲಿ ಆಗೋದು. ಟೂ ವೀಲರ್ ರೋಡ್ಸವ್ರಿಗೆಲ್ಲ ವೇಗ ಹೆಲ್ಮೆಟ್ಟು ಎಲ್ಲರಿಗೂ ಪರಿಚಯ ಇದ್ದೇ ಇರುತ್ತೆ. ವೇಗ ಹೆಲ್ಮೆಟ್ಸ್ ಎಲ್ಲ ರೆಡಿಯಾಗಿ ಬರೋದು ಇಲ್ಲೇ ನೋಡಿ, ಇದೇ ಅದ್ರ ಕಂಪ್ನಿ ವೇಗ.
Turn right, then slight left.
ಇಲ್ಲೇ ರೈಟ್ ಹೊಡ್ಕೊಂಡು ಮುಂದೆ ಹೋಗ್ಬೇಕು ನಮ್ಮ ಕಂಪ್ನಿಗೆ. ಹೋಗೋಣ ಬನ್ನಿ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯಿತು. ಇದೇ ಅನ್ಲೋಡಿಂಗ್ ಪಾಯಿಂಟು, ಇದೇ ಗೋಡನಲ್ಲೇ ಗಾಡಿ ಖಾಲಿ ಆಗಬೇಕು. ಏನಪ್ಪ ಅಂದರೆ ಇವತ್ತು ಕಂಪ್ನಿನೇ ಕ್ಲೋಸ್ ಇದೆ. ಬೆಳಗ್ಗೆಯಿಂದ ಕಾಲ್ ಪಿಕ್ ಮಾಡ್ದಂಗೆ ನಮ್ಮನ್ನು ಸತಾಯಿಸ್ಬಿಟ್ರು. ಇಲ್ಲಾಂದರೆ ಆರಾಮಾಗಿ ನೈಟ್ ಬರ್ಬೋದಿತ್ತು. ನೋಡಿ, ಸುಮ್ಮನೆ ನೈಟೆಲ್ಲ ನಿದ್ದೆಗೆ ಇಟ್ಕೊಂಬಂದಿದ್ದು ವೇಸ್ಟ್ ಆಗೋಯ್ತು. ಒಂದೇ ಒಂದು ಸ್ವಲ್ಪ ಜವಾಬ್ದಾರಿ ತಗೊಂಡು ನಮ್ಮ ಪಾರ್ಟಿ ಏನಿದ್ದಾರೆ ಬೆಳಗಾವಿ ಪಾರ್ಟಿ ಅವರು ಕ್ಲೀನಾಗಿ ಫೋನ್ ಎತ್ತಿ ರೆಸ್ಪಾನ್ಸ್ ಮಾಡಿ, ಇಲ್ಲಪ್ಪ ಇವತ್ತು ಕಂಪ್ನಿ ರಜೆ ಇದೆ, ನಾಳೆನೇ ಖಾಲಿ ಮಾಡೋದು, ಆರಾಮಾಗಿ ಬನ್ನಿ ಅಂತ ಹೇಳಿದರೆ, 4 ಪದ ಹೇಳಿದರೆ ಆಗೋಗ್ಬಿಡೋದು. ನಾವು ಇವತ್ತು ಎಷ್ಟೊತ್ತಿದ್ರು ಖಾಲಿ ಮಾಡಲೇಬೇಕು ಮಾಡಲೇಬೇಕು ಅಂತ ನಿನ್ನೆ ನಾಯಿ ಹೊಡೆದಂಗೆ ಹೊಡ್ಕೊಂಬಂದಿದ್ದೀವಿ ಗಾಡಿ. ನೈಟು 11:30ಗೆ ಬೆಂಗಳೂರು ಬಿಟ್ಟವರು ಎಷ್ಟು 6 ಗಂಟೆವರೆಗೂ ದಾವಣಗೆರೆಗೆ ಬಂದಿದ್ದೀವಿ. ದಾವಣಗೆರೆಯಲ್ಲಿ 8 ಗಂಟೆವರೆಗೂ ಮಲಗಿದ್ದು, ಮತ್ತು 8ಕ್ಕೆ ಬಿಟ್ಟವ್ರು ಇವಾಗ 3:30ಗೆ ಬೆಳಗಾಂ ರೀಚ್ ಆಗಿದ್ದೀವಿ. ಬಟ್ ಏನು ಮಾಡ್ತೀರಾ, ನೋ ಯೂಸು. ಆರಾಮಾಗಿ ನೈಟೇ ಬರ್ಬೋದಿತ್ತು. ಸುಮ್ಮನೆ ಗಾಡಿಗೂ ಮೈ ನೋವು, ಮೈಲೇಜು ಡ್ರಾಪು, ನಮಗೂ ಮೈ ನೋವು, ನಿದ್ದೆ ಇಲ್ಲ, ಏನು ಮಾಡೋದು. ಪಾರ್ಟಿಗಳಿಗೆ ಜವಾಬ್ದಾರಿ ಇರಬೇಕು. ಯಾರೇ ಆಗಲಿ, ವ್ಯಾಪಾರ ಮಾಡೋರು, ವ್ಯವಹಾರ ಮಾಡೋರು, ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಒಬ್ಬರು ಮಾಲ್ ತೊಗೊಂಬರ್ತಾ ಇದ್ದಾರೆ ಅಥವಾ ನೀವು ಇಲ್ಲಿಂದ ಮಾಲ್ ಕಳಿಸ್ತಾ ಇದ್ದೀರಾ ಅಂದರೆ ಡ್ರೈವರ್ನ ಸ್ವಲ್ಪ ಫಾಲೋ ಅಪ್ ಮಾಡಿ, ಏನಕ್ಕೆ ಫೋನ್ ಮಾಡ್ತಿರ್ತಾರೆ, ಏನು ಕತೆ ಅದನ್ನೆಲ್ಲ ಸ್ವಲ್ಪ ತಿಳ್ಕೊಂಡು ಇದು ಮಾಡಿ. ಆದಷ್ಟು ಅಯ್ಯೋ ಅನಿಸ್ಬೇಡಿ ದಯವಿಟ್ಟು. ನೋಡೋಣ, ಫೈಟ್ ಮಾಡೋಣ, ನಾಳೆ ಬಂದು ಖಾಲಿ ಮಾಡ್ತಾರೆ, ಇನ್ನೇನು ಮಾಡೋಕ್ಕಾಗಲ್ಲ. ಗಾಡಿನ ಸದ್ಯಕ್ಕೆ ನಿಲ್ಲಿಸಿ ಮೇನ್ ರೋಡ್ಗೆ ಹೋಗ್ತಾ ಇದ್ದೀವಿ. ಊಟ ಪಾರ್ಸಲ್ ಆನ್ಲೈನಾಗ ಆರ್ಡ್ರ್ ಮಾಡಿದ್ವಿ, ಊಟ ಬಂದೈತೆ ಮಧ್ಯಾಹ್ನದ ಊಟ. ಬಟ್ ಕುಡಿಯೋಕೆ ನೀರು ತರಿಸಿಲ್ಲ, 1 ಕಿಲೋಮೀಟ್ರ್ ನಡ್ಕೊಂಡೋಗಿ ತರಬೇಕು. ಹೆಂಗೈತೆ ನೋಡಿ ನಮ್ಮ ಪರಿಸ್ಥಿತಿ, ಹೆಂಗೋ ನಡ್ದಂಗೆ ಆಗುತ್ತೆ. ಬನ್ನಿ ಹೋಗಿ ಬರೋಣ. ಇಲ್ಲಿಂದ ಮುಂದೆ ಹೋಗಿ ಲೆಫ್ಟ್ ಹೋಗಿ ರೈಟ್ ಹೋಗಿ ಲೆಫ್ಟ್ ಹೋಗ್ಬೇಕು. ಗಾಡಿ ಬಿಟ್ಟು ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ಹೋಗಿ ಒಂದು ಕೇಸೆ ವಾಟರ್ ಬಾಟ್ಲ್ ತೊಗೊಂಬಂದ್ವಿ. ಇನ್ನು ಪಾರ್ಟಿದು ಗ್ಯಾರಂಟಿ ಇಲ್ಲ, ನಾಳೆನೂ ಖಾಲಿ ಮಾಡ್ತಾನೆ ಇಲ್ಲ ಅನ್ನೋ ಡೌಟ್ ಆಗ್ಬಿಡೈತೆ ನಮಗೆ ಅವ್ನು ಮಾತಾಡೋ ರೀತಿಲಿ. ನೋಡೋಣ, ಹಂಗಾಗಿ ಹೆಂಗನಾಗಲಿ ಬ್ಯಾಕಪ್ಗಿರಲಿ ಅಂತ ತೊಗೊಂಬಂದ್ವಿ. ಇಲ್ಲಿಂದ ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ಯಾವ ಹೋಟ್ಲು ಇಲ್ಲ, ಏನೂ ಇಲ್ಲ. ಹಾಗಾಗಿ ನಿಯಾಜ್ ಹೋಟ್ಲಿಂದ ಬಂದಿರೋದು 2 ಬಿರಿಯಾನಿ, ಹಾಫ್ ತಂದೂರಿ ನೋಡ್ಬೋದು, ಹಾಫ್ ಚಿಕನ್ ತಂದೂರಿ ಮುರ್ಗ, ಇಲ್ಲಿ ಕೋಳಿನ ಮುರ್ಗ ಅಂತಾರೆ. ನಯಾ ಸಿಗ್ನೇಚರ್ ದಮ್ ಬಿರಿಯಾನಿ 2 ಪೀಸ್ 390, 300, ಟೋಟ್ಲು 700 ರೂಪಾಯಿ. ಡೆಲಿವರಿ ಚಾರ್ಜಸ್ ಸೇರಿ 750 ಆಗೈತೆ. ಒನ್ ಟೈಮ್ ಊಟಕ್ಕೆ ಏನು ಮಾಡೋಂಗಿಲ್ಲ, ಪರಿಸ್ಥಿತಿ ಹಂಗೈತಿ ಇಲ್ಲಿ. ಹಾಗಾಗಿ ತರಿಸ್ಕೊಂಡಿದ್ದೀವಿ, ಊಟ ಮಾಡೋಣ ಬನ್ನಿ. ಮಧ್ಯಾಹ್ನದ್ದು ಭರ್ಜರಿ ಊಟ ಇವತ್ತು. ಬಿರಿಯಾನಿ ತಳಪ ತಿನ್ನು, ಇದು ನಮ್ಮದು. ಇದು ಮಧ್ಯಾಹ್ನಕ್ಕೂ ಇದೆ, ರಾತ್ರಿಗೂ ಇದೆ. ಇವತ್ತು ಹಾಫ್ ಆಫ್ ತಿನ್ನೋದು, ನಾನು ಜಾಸ್ತಿ ರೈಸ್ ತಿನ್ನಲ್ಲ, ಹಂಗಾಗಿ ತಂದೂರಿ ನಮ್ಮ ಫೇವ್ರೇಟ್ ತರಿಸ್ಕೊಂಡಿದ್ದೀವಿ, ತಿನ್ನೋಣ. ಒಳ್ಳೆ ಬ್ಯಾಟಿಂಗ್ ಶುರು ಮಾಡೋಣ. ಸಂಜೆ 6 ಗಂಟೆ ಆಗ್ತಾಯಿದೆ ಟೈಮು. ಇವಾಗ ಪಾರ್ಟಿ ಬಂದಿದ್ರು, ಬಂದ್ಬಿಟ್ಟು ಮಾಲೆಲ್ಲ ಚೆಕ್ ಮಾಡ್ಕೊಂಡು ಓಕೆ ಆಗಿದೆ. ಬಟ್ ಇಲ್ಲಿ ಗಾಡಿ ನಿಲ್ಲಿಸ್ಕೊಂಬೇಡಿ, ಇಲ್ಲಿ ಕಳ್ತನ ಆಗುತ್ತೆ ನೈಟ್ ಹೊತ್ತು. ಗಾಡಿ ಎತ್ಕೊಂಡೋಗಿ ಮುಂದೆ ಅಲ್ಲೊಂದು ಕಾಟ ಐತೆ, ಆ ಕಾಟ ಹತ್ರ ಕೊಟ್ಟರೆ ಬಾಲಾಜಿ ಕಾಟ ಹತ್ರ ಬೆಳಗ್ಗೆ ನಾನೇ ಬಂದು ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಲೋಗನ್ ಬನ್ನಿ, ಇಲ್ಲಿ ಮತ್ತೆ ಸೊಳ್ಳೆ ಕಾಟ ಜಾಸ್ತಿ, ಹಾಗಾಗಿ ಅದೇ ಬೆಸ್ಟು, ಅಲ್ಲಿಗೆ ಹೋಗ್ಬಿಡೋಣ. ಗಾಡಿನ ಅಲ್ಲಿಂದ ತೊಗೊಂಬಂದು ಇಲ್ಲಿ ಮೇನ್ ರೋಡಲ್ಲಿ ಹಾಕೊಂಡಿದ್ದೀವಿ. ಲೆಫ್ಟ್ ಸೈಡಲ್ಲಿ ಇಲ್ಲೇ ಕಾಟ ಐತೆ, ವೇ ಬ್ರಿಡ್ಜ್ ಇದು. ಆರಾಮಾಗಿ ಬೆಳಗ್ಗೆ ವೇ ಬ್ರಿಡ್ಜ್ ಮಾಡಿಸ್ಕೊಂಡು ಹೋಗ್ಬೇಕಂತೆ. ಈವ್ನಿಂಗ್ ಸ್ನ್ಯಾಕ್ಸು ಕಿತ್ಲೆಹಣ್ಣು ತಿಂತಾ ಇದ್ದೀವಿ. ಅಯ್ಯೋ, ಕಿತ್ಲೆಹಣ್ಣು ತಿಂತಾ ಇದ್ದೀವಿ. ತಾಳಪ್ಪ ರಾಜ್ಕುಮಾರ್ ತಿನ್ನು, ತಿನ್ಕೊಂಡು ಆರಾಮಾಗಿ ಮಲ್ಕೊಳ್ಳೋಣ. ನಿದ್ದೆ ಮಾಡಬೇಕು, 2 ದಿನ ಕರೆಕ್ಟಾಗಿ ನಿದ್ದೆನೇ ಇಲ್ಲ. ಮನುಷ್ಯನಿಗೆ ನಿದ್ದೆ ಇಲ್ಲ ಅಂದರೆ ಮೆಂಟ್ಲಿಡ್ದಂಗೆ ಆಗ್ಬಿಡ್ತೈತೆ. ಏನೇನೋ ಈಗ ಹಿಂಗೆ ನೋಡ್ತಾ ಇರ್ತೀರ, ಏನೋ ಓದ್ತೀವಿ ಅಂದ್ರೂ ಅದು ಒಂಥರ ಮೊಬ್ ಮೊಬ್ ಕಾಣುತ್ತೆ. ನಿದ್ದೆ ತುಂಬ ಇಂಪಾರ್ಟೆಂಟ್ ಮನುಷ್ಯನಿಗೆ. ಟೈಮ್ ಸಿಕ್ಕಾಗಲ್ಲ, ನಿದ್ದೆ ಮಾಡ್ಕೊಳ್ಳಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. ನಾವು ಸದ್ಯಕ್ಕೆ ಇವಾಗ ಮಲ್ಕೊಂತೀವಿ.
ನೈಟು ಏನು ಪ್ಲಾನಿಂಗ್ ಇಲ್ಲ, ನೋಡೋಣ. ಮಲ್ಕೊಂಡ್ರೆ ನಿದ್ದೆ ಬರ್ತಾ ಇಲ್ಲ, ಹಂಗಾಗಿ ಒಂದು ಟೀಯನ್ನ ಕುಡ್ದು ಅಂತ ಒಂದು ಟೀ ಶಾಪ್ ಹತ್ರ ಬಂದಿದ್ದೀವಿ. ಅಣ್ಣ ಟೀ ಬಿಸಿ ಮಾಡ್ಕೊಡ್ತೈತೆ, ಟೀ ಕುಡ್ಕೊಂಡು ಹೋಗಿ ಇನ್ನೊಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಮಲ್ಕೊಬೇಕು. ನಿದ್ದೆ ಬರ್ತೈತೆ, ಬಟ್ ಮಲ್ಕೊಂಡ್ರೆ ನಿದ್ದೆ ಬರ್ತಾ ಇಲ್ಲ, ಏನು ಮಾಡೋದು? ಮಲ್ಕೊಳಕ್ ನಿದ್ದೆ ಬರ್ತಿಲ್ಲ ಅಂತ ಈ ಕಡೆಯಿಂದ ಒಂದು ರೌಂಡ್ ಹಾಕೊಂಡು ಬಂದಿದ್ದಾಯ್ತು. ಸದ್ಯಕ್ಕೆ ಗಾಡಿ ಹತ್ರ ಬಂದಿದ್ದೀವಿ. ನಿದ್ದೆನೇ ಬರ್ತಾ ಇಲ್ಲ. 2 ದಿನ ನಿದ್ದೆಗೆಟ್ರು ನಿದ್ದೆ ಬರ್ತಿಲ್ಲ. ಇವತ್ತು ಮಲ್ಕೊಳ್ಳೋಣ. ಟೈಮ್ ಆಲ್ರೆಡಿ 9 ಗಂಟೆ ಆಯಿತು, ಇನ್ನು ನಿದ್ದೆ ಆರಾಮಾಗಿ ಬರ್ತದೆ. ಬನ್ನಿ ಇವಾಗ ಆರಾಮಾಗಿ ಹೋಗಿ ಮಲ್ಗೋಣ. ಊಟ ಎಲ್ಲ ಮಾಡ್ಕೊಂಬಂದು ಹಂಗೆ ಹೊರಗೆ ಅಡ್ಡಾಡ್ತಾ ಇದ್ವಿ. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನೋಡ್ಬೋದು ಇಬ್ರು. ನೋಡ್ಬಿಟ್ಟು ಗಾಡಿ ನೋಡಿ ಕಂಡಿಡ್ದಾರೆ. ಹೆಂಗಣ ಕಂಡಿಡ್ದೆ ಅಂದರೆ ನಿಮ್ಮ ಮಲ್ಟಿ ಆಕ್ಸಲ್ಲ ಅಣ್ಣ ಗೊತ್ತಾಯ್ತು ಅಂದರು. ಗಾಡಿಗೆ ಇನ್ನೂ ನೇಮ್ ಬೋರ್ಡ್ ಹಾಕ್ಸಿಲ್ಲ, ಒಂದು ಹೆಸ್ರು ಹಾಕ್ಸಿಲ್ಲ, ಹಂಗಾದ್ರೂ ಗಾಡಿ ಕಂಡಿಡಿದ್ಬಿಟ್ಟು ಇಷ್ಟು ಪ್ರೀತಿಯಿಂದ ಬಂದು ಮಾತಾಡಿಸ್ತಾರಲ್ಲ, ಅಷ್ಟೇ ಸಾಕು. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಓಕೆ, ಇವ್ರನ್ನ ಕಳಿಸಿ ಇವಾಗ ನಾವು ಹೋಗಿ ಮಲ್ಕೊಳ್ಳೋಣ. ಓಕೆ, ಕೆಲಸ ಎಲ್ಲ ಮುಗೀತು, ಇನ್ನೇನು ಕೆಲಸ ಇಲ್ಲ. ಊಟ ಆಯಿತು, ಎಲ್ಲ ಆಯಿತು, ಮಲ್ಕೊಳೋದು ಒಂದೇ ಕೆಲಸ. ಮಧ್ಯಾಹ್ನ ತರಿಸಿದ ಊಟನ ಇನ್ನೂ ಮಿಕ್ಕಿತ್ತು, ಅದನ್ನೇ ರಾತ್ರಿಗೂ ಮಾಡ್ಕೊಂಡ್ವಿ. ಯಾಕಂದರೆ ಸಿಕ್ಕಾಪಟ್ಟೆ ಕ್ವಾಂಟಿಟಿ ಕೊಟ್ಬಿಟ್ಟಿದ್ರು ಹಂಗಾಗಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಟೈಮ್ ಕೂಡ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.